ಭೂಮಿ ಉಳಿಬೇಕು ಅನ್ನೋ ಕಾರಣಕ್ಕೆ ಈ ಹೋರಾಟವನ್ನು ಮಾಡಿದ್ದೇವೆ. 842 ದಿವಸಗಳ ಶಾಂತಿಯುತ ಹೋರಾಟ, ಅನೇಕ ಹೋರಾಟಗಳನ್ನು ಮಾಡಿ ಸರ್ಕಾರದ ಈ ಹೋರಾಟ ಶುರುವಾದಂಥ ಸಂದರ್ಭದಲ್ಲಿ
ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೆಲವು ಸಂಘಟನೆಗಳಿಂದ ಪ್ರತಿಭಟನಾ ಸಭೆ. ಮುಖ್ಯಮಂತ್ರಿಗಳ ಮನೆಗೆ ಜಾಥಾ ದೇವನಹಳ್ಳಿಯಿಂದ ಮುಖ್ಯಮಂತ್ರಿಗಳ ಮನೆಯವರೆಗೂ. ಆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಸುಪುತ್ರಿ ಚುಕ್ಕಿ ಅವರು, ರಾಜ್ಯಾಧ್ಯಕ್ಷರು ಅರಳಾಪುರ ಮಂಜೇಗೌಡರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಯುವ ಘಟಕದ ರಾಜ್ಯಾಧ್ಯಕ್ಷ ವಿನೋದ್ ಗೌಡ್ರು ಹಾಗೂ ಬಿಜಿ ನಂಜುಂಡಪ್ಪ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರಚಾರವಾಹಿನಿ ಕಾರ್ಯಾಧ್ಯಕ್ಷರು ಹುಲಿಕೆರೆ ಶಂಕರೇಗೌಡ್ರು, ಚನ್ನರಾಯಪಟ್ಟಣ ಹಾಗೂ ದಮಲಿಂಗಸ್ವಾಮಿಗೌಡರು, ದೇವನಹಳ್ಳಿಯ ಸುತ್ತಮುತ್ತಲಿನ ಪದಾಧಿಕಾರಿಗಳು, ಹೋರಾಟಗಾರರು ಭಾಗಿಯಾಗಿದ್ದರು.
ಮಲ್ಲಿಕಾರ್ಜುನಯ್ಯ ಅವರು, ಅಂದ್ರಾಳ ನಾಗಭೂಷಣ್ ಅವರು, ಮುಖಂಡರು, ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಅವರು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ಸೇರ್ಕೊಡ್ರು. ವೆಂಕಟೇಶ್ವರ ಮುಖಂಡರು, ದಲಿತ ಸಂಘರ್ಷ ಸಮಿತಿ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ರಮೇಶ್ ಅವರು, ಸಂಘಟನಾ ಕಾರ್ಯದರ್ಶಿ ದೊಡ್ಡಬಳ್ಳಾಪುರ, ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎಂ.ಆರ್. ಲಕ್ಷ್ಮೀನಾರಾಯಣ ಅವರು, ರೈತ ಸಂಘ ಗೌರಿಬಿದನೂರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ವಿ. ಭಾರತೀಯ ಕಿಸಾನ್ ಯೂನಿಯನ್ ಒಕ್ಕೂಟದಿಂದ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಕೋರ್ತಾ ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪತ್ರಕರ್ತರ ಹಿರಿಯರಾದಂತಹ ಪುಟ್ಟರಾಜ್ ಸರ್ ಅವರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ದಯಮಾಡಿ ದೇವಿ ಮೇಡಮ್ ಅವರು, ಅಖಿಲ ಭಾರತ ಜನವಾದಿ ಮೇಳ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ
ಈ ಸಂದರ್ಭದಲ್ಲಿ ಕೆಲವು ಸಂಘಟನೆಗಳ ಹೋರಾಟಗಾರರನ್ನ ಅರೆಸ್ಟ್ ಮಾಡಿದ ಪೊಲೀಸರು.
ಯುವ ಮುಖಂಡರಾದ ತಾಲೂಕಿನ ರೈತ ಸಂಘದ ಮುಖಂಡರಾದಂತಹ ವಿನೋದ್ ಗೌಡರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ವಿ. ಸಿಐಟಿಯು ಜಿಲ್ಲಾಧ್ಯಕ್ಷರಾದಂತಹ ಪಿ ವೆಂಕಟೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಅನ್ಯತಾ ಭಾವಿಸಬಾರದು, ಎಲ್ಲರೂ ಈ ಒಂದು ಸಭೆಯಲ್ಲಿ ರೈತ ಸಂಘದ ಮುಖಂಡರಾದಂತಹ ಕೆಜೆಗೌಡರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ವಿ. ಅದೇ ರೀತಿ ನಮ್ಮ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದಂತಹ ಮಾನ್ಯ ಕೃಷ್ಣಪ್ಪ ಸರ್ ಅವರು ವೇದಿಕೆಯಲ್ಲಿ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಈ ಸಭೆಯಲ್ಲಿ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ವಿ. ಅದೇ ರೀತಿ ಈ ಒಂದು ಸಭೆಯಲ್ಲಿ ಆಗಮಿಸಿ ಎಲ್ಲ ರೈತರ ಪರವಾಗಿ ಬೆಂಬಲವಾಗಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರು ಮತ್ತು ಭೂಮಿ ಉಳಿಸ್ಕೊಳ್ಬೇಕಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಿಂದೆ ಕಳೆದ ಸರ್ಕಾರ ಇರ್ಬೋದು, ಇವತ್ತಿನ ಸರ್ಕಾರ ಇರ್ಬೋದು, ಸುಮಾರು ಏನು 13-14 ತಿಂಗಳಿಂದ ಈ ಒಂದು
ನಮ್ಮ ಪೊಲೀಸ್ ಬಂಧುಗಳಲ್ಲಿ ವಿನಂತಿ, ಪೊಲೀಸ್ ಅಣ್ಣ ತಮ್ಮಂದ್ರಲ್ಲಿ ವಿನಂತಿ, ಅವರನ್ನು ತಡಿಬೇಡಿ ದಯವಿಟ್ಟು. ಹೆಂಗೂ ಸೇರಿದ್ದೀವಿ ನಾವೆಲ್ಲರೂ, ಇಲ್ಲಿ ಸಮಾವೇಶ ನಡೀತಾ ಇದೆ, ಅವರನ್ನು ಒಳಗಡೆ ಬರೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ಬೇರೆ ಬೇರೆ ಕಡೆಯಿಂದ ಬಂದವರನ್ನು ಕೂಡ ದಯಮಾಡಿ ತಡಿಬೇಡಿ, ಸಮಾವೇಶದಲ್ಲಿ ಬಂದು ಅವರು ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಈಗ ಕಾರ್ಯಕ್ರಮ ಮುಂದುವರಿಯುತ್ತೆ.
ಇದೀಗ ತಾನೇ ಪಕ್ಷ ಪದಾಧಿಕಾರಿಗಳೆಲ್ಲ ಆಗಮಿಸಿದ್ದಾರೆ, ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಈಗ ಪ್ರತಿಯೊಬ್ಬರು ರೈತ ಗೀತೆಯಿಂದ ಈ ಒಂದು ಪ್ರತಿಭಟನಾ ಸಭೆಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ.
ಅಥವಾ ಅಲ್ಲ, ಇಲ್ಲಿ ಒಂದು ಮಾತು ಅಲ್ಲಿ ಒಂದು ಮಾತು ಮಾತಾಡೋದಾದ್ರೆ ನಿಮ್ಮನ್ನ ಯಾರಾದರೂ ರಾಜಕಾರಣಿಗಳು ಅಂತ ಹೇಳಲಿಕ್ಕೆ, ನಾಯಕರು ಅನ್ಲಿಕ್ಕೆ ತೀರ್ಮಾನ ಮಾಡಲಿಕ್ಕೆ ಆಗುತ್ತಾ? ಹಾಗಾಗಿ ಬಂಧುಗಳೇ, ಇವತ್ತು ನಾನು ನಮ್ಮ ವಕೀಲರಲ್ಲಿ ಒಂದು ವಿನಂತಿ ಮಾಡಲಿಕ್ಕೆ, ಕೊನೆಯದಾಗಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತೀಗಾಗಲೇ 13 ಹಳ್ಳಿಗಳಲ್ಲಿ 2 ಹಳ್ಳಿಗಳನ್ನ ನೋಟಿಫಿಕೇಶನ್ ಮಾಡಿ ಆಗಿದೆ. ಇವತ್ತು ನಾವು ಇಡೀ ರಾಜ್ಯಾದ್ಯಂತ ಇವತ್ತು ಮುಖಂಡರು ಬಂದಿದ್ದಾರೆ, ಆ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮುಂದೆ ನಾವು ಜೊತೆಯಲ್ಲಿರ್ತೀವಿ, ಯಾವುದೇ ರೀತಿಯಾದಂಥ ಹೋರಾಟಕ್ಕೆ ಜೊತೆಯಲ್ಲಿರ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಆ 2 ಹಳ್ಳಿಗಳ ಫೈನಲ್ ನೋಟಿಫಿಕೇಶನ್ ಆಗಿದೆ. ಅದರ ಬಗ್ಗೆ ತಾವು ದಯಮಾಡಿ ಕಾನೂನಾತ್ಮಕವಾಗಿ ಏನು ಮಾಡಬೇಕು.
ರಾಜ್ಯ ಸಂಚಾಲಕರು JCTU ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಿದ್ದೇವೆ. ಜೋಹರ್ ಸಲ್ಮಾ ಅವರು ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಅವರಿದ್ದಾರೆ, ಅವರ ಉಪಸ್ಥಿತಿಯನ್ನು ಗೌರವಿಸ್ತಿದ್ದೇವೆ. ಈಗ ನಮ್ಮ ವಕೀಲರ ಪರವಾಗಿ ಈ ಹೋರಾಟದ ಅನೇಕ ಸಂದರ್ಭದಲ್ಲಿ ಭಾಗವಹಿಸ್ತಿದ್ದಂಥ ನಮ್ಮ ಹೊಸಕೋಟೆ ತಾಲೂಕಿನ ಮುಖಂಡರು ನಮ್ಮ ಹರೀಂದ್ರ ಸರ್ ಅವರು ಈ ಸಭೆಯನ್ನು ಕುರಿತು ಕೆಲವು ಮಾತುಗಳಾಡಬೇಕು ಅಂತ ಕೇಳ್ಕೊಳ್ಳಿ.
ಈ ಭೂ ಸ್ವಾಧೀನ ವಿರೋಧಿ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರೇ, ಈಗಾಗಲೇ ಇಬ್ಬರು ಮಾತನಾಡಿದ್ದಾರೆ, ಅನೇಕರು ಮಾತಾಡೋರು ಇದ್ದಾರೆ. ನಾನು ಹೆಚ್ಚಿಗೆ ಈ ವಿಷಯವನ್ನು ಹೇಳ್ಕೊಂಡು ಹೋಗೋದಕ್ಕೆ ಸಿದ್ಧ ಇಲ್ಲ.
ವರದಿಗಾರ ಹುಲಿಕೆರೆ ಶಂಕರೇಗೌಡ, ಚನ್ನರಾಯಪಟ್ಟಣ.